ಕಿಚ್ಚನ ಚಪ್ಪಾಳೆ ಸಿಕ್ಕಿದ ಮೇಲೂ ಕೂಡ ನೀತು ಹೊರಗಡೆ ಬರುವಂತ ಕಂಟೆಸ್ಟೆಂಟಾ?
ಇಲ್ಲ, ಖಂಡಿತ ಅದು ತಪ್ಪು. ಯಾಕಂದರೆ ಕಿಚ್ಚನ ಚಪ್ಪಾಳೆ ಅಷ್ಟು ಸುಲಭವಾಗಿ ಸಿಗಲ್ಲ ಅದು.
ಹ್ಮ್
ನನ್ನ ವೇದಲ್ಲಿ ನಾನು ಆಟ ಆಡ್ತಾ ಇದ್ದೆ ಒಳಗಡೆ. ಯಾಕಂದರೆ ನನ್ನ as a being a transgender ನಾನು ಹೋಗಿದ್ದೀನಿ. ನನ್ನ ಯಾವ ರೀತಿ ಇರಬೇಕು, ಯಾವ ರೀತಿ ನಾನು ಪ್ರೊಜೆಕ್ಟ್ ಆಗಬೇಕು ಆ ರೀತಿ ಇದ್ದೆ. ಸೊ ಮುಂದಿನ ದಿನಗಳಲ್ಲಿ ನನ್ನ ಸ್ಟ್ಯಾಂಡ್ ಇನ್ನೂ ಜೋರಾಗೇ ತಗೋತಿದ್ದೆ ನಾನು. ಯಾಕಂದರೆ ಆ ಟೈಮಲ್ಲಿ ಬಿಗಿನಿಂಗಲ್ಲಿ ನಾನು ವಿನಯ್ ಗ್ರೂಪಲ್ಲಿ ಇರೋದ್ರಿಂದ ನನಗೆ ಗೊತ್ತಾಗ್ತಿರ್ಲಿಲ್ಲ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ. ಆಲ್ರೆಡಿ ನನಗೊಂದು ಜಡ್ಜ್ಮೆಂಟ್ ಬಂದಿತ್ತು, ಎಲ್ಲಿ ಪಾಯಿಂಟ್ ಹಾಕಬೇಕು, ಎಲ್ಲಿ ನಾನು ಮಾತಾಡಬೇಕು. ಯಾವಾಗ ನಾನು ಪ್ರತಾಪ್ ಜೊತೆ ಹೋಗಿದ್ದೆ, ಕೂತ್ಕೊಂಡಿದ್ದೆ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ, ಆವಾಗ ನನಗೆ ಜಡ್ಜ್ಮೆಂಟ್ ಸಿಕ್ಕಿತ್ತು, ಯಾರು ಒಳ್ಳೆಯವರು ಯಾರು ಕೆಟ್ಟವರು, ಎಲ್ಲಿ ಯಾರಿಗೂ ಹೆದರ್ದೇನೆ ಆನ್ಸರ್ ಕೊಡಬೇಕು ಅನ್ನೋ ಟೈಮಲ್ಲಿ ನಾನು ಹೊರಗಡೆ ಬಂದೆ. ಸೊ ಅದೊಂದು ದುಃಖದ ವಿಚಾರ ಇದ್ದೇ ಇದೆ.
ಹ್ಮ್
But end of the day 50 ದಿನ ಕಂಪ್ಲೀಟ್ ಮಾಡಿದ್ದೀನಿ. 50 ದಿನ ನಾನಾಗಿದ್ದು ಬಂದಿದ್ದೀನಿ ಮನೆ ಒಳಗಡೆ, ಯಾವುದೂ ಡ್ರಾಮಾ ಮಾಡಿಲ್ಲ, ಯಾವುದೇ ಥರದ ಕೆಟ್ಟ ಹೆಸರು ತೊಗೊಂಬಂದಿಲ್ಲ. ಸೊ ಜನ ಅಕ್ಸೆಪ್ಟ್ ಮಾಡಿದ್ದಾರೆ the way I am. ಆ ಒಂದು ಪಾಯಿಂಟ್ ನೋಡಿದಾಗ ಕಿಚ್ಚನ ಚಪ್ಪಾಳೆ ತುಂಬ ಇಂಪಾರ್ಟೆಂಟ್.
ಹ್ಮ್
ಅದು ಎಲ್ಲರೂ ಇನ್ನೂ ವೇಟ್ ಮಾಡ್ತಿದ್ದಾರೆ ಮನೆ ಒಳಗಡೆ
ಅದು ಆಕ್ಚುಲಿ ಬ್ರಿಡ್ಜ್ ಆಗತ್ತೆ ಒಬ್ಬ ಕಂಟೆಸ್ಟೆಂಟ್ಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರೆ.
ಕಂಟೆಸ್ಟೆಂಟ್ಗೆ.
ಹ್ಮ್
ನೀವು ಮನೆ ಒಳಗಡೆ ಎಲ್ಲರೂ ಕೇಳ್ತಾ ಇದ್ದಾರೆ, ಕ್ಯಾಪ್ಟನ್ಸಿ ಬೇಕು, ಕಿಚ್ಚನ ಚಪ್ಪಾಳೆ ಬೇಕು, ಉತ್ತಮ ಬೇಕು ಅಂತೇಳಿ.
ಹ್ಮ್
ಸೊ ಅದನ್ನೆಲ್ಲ ಪಡ್ಕೊಂಡಿದ್ದೀನಿ ನಾನು. ಹಾಗಾಗಿ the real winner ಅಂತ ಹೇಳ್ಬೋದು ನಾನು.
ಎಕ್ಸಾಕ್ಟ್ಲಿ.
ಗೆದ್ಕೊಂಡೇ ಬಂದಿದ್ದೀನಿ ನಾನು.
ಹ್ಮ್.
ಮನೆಯಿಂದ ಯಾರೇ ಬರಬೇಕಾದ್ರೂ ಸೋತ್ ಬರ್ತಾರೆ, ಬಟ್ ನಾನು ಗೆದ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಒಂದು ಹಾಫ್ ಸೆಂಚುರಿಗೆ ವಿನ್ನರ್ ಅಂತ ಹೇಳ್ಬೋದು ಅಲ್ವಾ?